ರೋಗಗಳು. ಆಮೇಲೆ ಕೊಳೆ ರೋಗ, ಅಫ್ಕೋರ್ಸ್ ಕೊಳೆ ರೋಗ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಕೊಳೆ ರೋಗಕ್ಕೆ ಬಹಳ ಮೇಜರ್ ಪ್ರಾಬ್ಲಮ್ ಇಲ್ಲಿರೋದು ಅಂತಂದ್ರೆ ಫೈಟಾಪ್ತರ ಫೈಟಾಪ್ತರ ಕೊಳೆ ರೋಗ. ಇದಕ್ಕೂ ಕೂಡ ಬೋರ್ಡೋ ಮಿಕ್ಸರ್ನ ನಾವು ಹೇಳೋದು one percent Bordeaux mixture spray ಮಾಡೋದು ಅಂತೇಳಿ. ಆಮೇಲೆ ಬಹಳಷ್ಟು ಜನರು ಕೇಳ್ತಾ ಇದ್ರು ನಮಗೆ ಆಲ್ಟರ್ನೇಟಿವ್ ಯಾಕೆ ಬರ್ತಾ ಇಲ್ಲ, ಬೋರ್ಡೋ ಮಿಕ್ಸರ್ ಹೊಡೆದ್ರು ಬರ್ತದೆ. ಅದೇ ಹೇಳಿದ್ನಲ್ಲ, ಬೋರ್ಡೋ ಮಿಕ್ಸರ್ ಹೊಡೆದಾಗ ಮಳೆಗಳು ಜಾಸ್ತಿ ಇದ್ದಾಗ ಕೆಲವೊಮ್ಮೆ ಬಂದಾಗ ಫುಲ್ ಜಾಸ್ತಿನೇ ಬರ್ತಾ ಇದೆ. ಆ ವರ್ಷ ಫೇವರಬಲ್ ಇದ್ರೆ ಬೋರ್ಡೋ ಮಿಕ್ಸರ್ ಹೊಡೆದವರಿಗೂ ಎಲ್ಲರಿಗೂ ಬಂದಿರ್ತದೆ, ಹೀಗಾಗಿದೆ. ಬಟ್ ಆದ್ರೂ ಬೋರ್ಡೋ ಮಿಕ್ಸರ್ ಸರಿಯಾಗಿ ಹೊಡೆದುಕೊಂಡವರಲ್ಲಿ ನಿಮಗೂ ಗೊತ್ತಿದೆ, ಆದಷ್ಟು ಕೊಳೆ ಕಡಿಮೆ ಆಗಿದೆ, ಕಡಿಮೆ ಆಗೋದಿಲ್ಲ ಅಂತಲ್ಲ. ಆಮೇಲೆ ಆಲ್ಟರ್ನೇಟಿವ್ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ಅದಕ್ಕೂ ಕೂಡ ನಮ್ಮಲ್ಲಿ C P C R I ವಿಟ್ಲದಲ್ಲಿ ಸುಮಾರು ಎಲ್ಲ ರೀತಿಯ ಕೆಮಿಕಲ್ ಫಂಜಿಸೈಡ್ಗಳನ್ನ, ಅದಕ್ಕೆ ಈ ಫೈಟಾಪ್ತರಕ್ಕೆ ಬೇರೆ ಬೇರೆ ಕ್ರಾಪ್ಗಳಲ್ಲಿ ಉಪಯೋಗಿಸುವಂತ ಫಂಜಿಸೈಡ್ಗಳನ್ನೆಲ್ಲ ಸ್ಕ್ರೀನ್ ಮಾಡಿದ್ದೇವೆ. ಅದೆಲ್ಲ ನೋಡಿ ಆಮೇಲೆ ಒಂದು ಫಂಜಿಸೈಡ್ ನಮಗೆ ಟೆಸ್ಟ್ ಮಾಡಿದ್ಮೇಲೆ ಸಿಕ್ಕಿತ್ತು, ಮ್ಯಾಂಡಿ ಪ್ರೊಪಮಿಡ್ ಅಂತೇಳಿ. ಅದೊಂದು ಫಂಜಿಸೈಡ್ ಈಗ ಈ ಈ ಫೈಟಾಪ್ತರಗಳಿಗೆ ಉಪಯೋಗಿಸುವಂಥದ್ದು, ಆಲೂಗಡ್ಡೆ ಮತ್ತೆ ಬೇರೆ ಬೇರೆ ಕ್ರಾಪ್ಗಳಲ್ಲಿ ಮಾಡಿದ್ರು. ಅದು ಒಂದು ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಸಿಕ್ಕಿತ್ತು. ಅದನ್ನು ನಾವೀಗ ಕೇಳಿದೆವು. ಆದರೆ ಅದಕ್ಕೆ ಬಹಳ ಕಾಸ್ಟ್ಲಿ ಇದೆ, ಈಗ ಸದ್ಯಕ್ಕೆ ಅದರದ ಕಾಸ್ಟ್ ಬಹಳ ಇದೆ. ನಾವು ಅದನ್ನ ಹೊಡೆಯುವಂತಹದ್ದು ಅಂದ್ರೆ ಬಹಳ, ಆದ್ರೆ ಅಟ್ಲೀಸ್ಟ್ ನಮಗೆ ಬೋರ್ಡೋ ಮಿಕ್ಸರ್ ಇದಿದ್ರೆ ಒಂದು ಸ್ಪ್ರೇಯನ್ನು ಅದರಿಂದ ಕೊಟ್ಕೋಬಹುದು ಒಮ್ಮೆ. ಈಗ ಯಾಕೆಂತಂದ್ರೆ ನೆಕ್ಸ್ಟ್ ಮಳೆ ಬರ್ತಾ ಇದೆ ಅಂತ ಹೇಳ್ತಾ ಟೈಮಲ್ಲಿ ಆದ್ರೆ ಒಂದು ಸ್ಪ್ರೇಯನ್ನು ಅದನ್ನು ಕೊಡ್ಬೋದು. ನಾವೀಗ ಅದನ್ನ ಆಲ್ರೆಡಿ ಕೆಲವೊಂದು ಕಡೆ ಎಲ್ಲ ಮಾಡ್ತಾ ಇದ್ದೇವೆ, ರೈತರ ತೋಟದಲ್ಲೂ ಕೂಡ ಮಾಡಿದ್ದೇವೆ. ಅಲ್ಲೂ ಕೂಡ ಬೋರ್ಡೋ ಮಿಕ್ಸರ್ಗಿಂತನೂ ಒಳ್ಳೆ ಇಫೆಕ್ಟಿವ್ ಸಿಕ್ಕಿದೆ. ಎಲ್ಲಿ ಅದು ಮ್ಯಾಂಡಿ ಪ್ರೊಪಾಮಿಡ್ ಅಂತೇಳಿ, ಅದು ರೇವಸ್ ಅಂತ ಬರ್ತದೆ, ಸಿಂಜೆಂಟಾದವರಿದ್ದು ರೇವಸ್ ಅಂತೇಳಿ ಬರ್ತದೆ ನೋಡಿ. ನೀವು ಗೂಗಲ್ ಮಾಡಿದ್ರು ಸಿಗ್ತದೆ ರೇವಸ್ ಅಂತೇಳಿ, ಇದ್ರೊಳಗೆ ಇರ್ತದೆ. ಅದಕ್ಕೆ ಪಾಯಿಂಟ್ ಫೈವ್ ಪರ್ಸೆಂಟ್ ಪಡಿಬೇಕು, ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್. ಅದು ಇದನ್ನ ನೀವು ಇದ್ರಾಗೆ ಪಡಿಬಹುದು, ಆದ್ರೆ ಕಾಸ್ಟ್ಲಿ ಆಗತ್ತೆ ಅದು. ಈಗ ಸದ್ಯಕ್ಕೆ ಈ ಮಟ್ಟಿಯಲ್ಲಿ ಅವ್ರು, ನಾವು ಅವ್ರ ಕಂಪನಿಯವ್ರ ಹತ್ರ ಮಾತಾಡಿದ್ದೇವೆ, ಹೀಗೆ ನೀವು ಬಂದು ಬೇಕಾದ್ರೆ ಇವೆಲ್ಯೂಯೇಟ್ ಮಾಡಿಸಿ ಅಂತೇಳಿ. ಯಾಕೆಂದ್ರೆ ಅವರು ಅಡಿಕೆಗೆ ಅಂತ ರಿಲೀಸ್ ಮಾಡಿದ್ದಲ್ಲ ಅದು, ಆ ಫಂಜಿಸೈಡ್ ಅವರು ಮಾಡಿದ್ದು ಲೇಟ್ ಬ್ಲೈಟ್ ಮತ್ತೆ ಪೊಟ್ಯಾಟೊ ಟೊಮೆಟೊದಲ್ಲಿ ಮಾಡಿದ್ದು, ಅದಕ್ಕೆ ಉಪಯೋಗಿಸ್ಲಿಕ್ಕೆ ಅಂತೇಳಿ, ಅಡಿಕೆಗೆ ಅಂತ ಮಾಡಿದ್ದಲ್ಲ ಅದು ಫಂಜಿಸೈಡ್. ಸೊ ಆದ್ರೆ ನಾವು ಈಗ ಟೆಸ್ಟ್ ಮಾಡಿ ನೋಡಿದ್ರೆ ನಾವು ಹೇಳಿದ್ದೇವೆ ಅದಕ್ಕೆ ಹೀಗೆ ಅಂತೇಳಿ, ಕಂಪನಿಯವ್ರ ಹತ್ರ ನೀವು ಬಂದು ಇದನ್ನ ಮಾಡಿ ಅಂತೇಳಿ ಈಗ ಹೇಳಿದ್ದೇವೆ. ಅಂದ್ರೆ ಅದಕ್ಕೆ ಕಡಿಮೆ ಮಾಡಿದ್ರೆ ರೇಟ್ ಕಡಿಮೆ ಆದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ರೈತರು ಉಪಯೋಗಿಸ್ಬೋದು ಇಲ್ಲಿ. ಯಾಕೆಂತಂದ್ರೆ ಬೋರ್ಡೋ ಮಿಕ್ಸರ್ ಮಾತ್ರ ಅಲ್ಲ, ಇದನ್ನು ಕೂಡ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು ರೈತರು ಅಂತ ಹೇಳಿ ಹೇಳಿದ್ದೇವೆ. ಸೊ ನೋಡ್ಬೇಕು, ಅವ್ರ ಕಂಪನಿಯವರಿಗೆ ನಾವು ಮೇಲೆಲ್ಲ ಕಳಿಸಿದ್ದೀನಿ, ನೀವು ಬೇಕಾದ್ರೆ ನಾವು ಸಂಗಡ ಕೂಡಿ ಬೇಕಾದ್ರೆ ಇವ್ಯಾಲ್ಯೂಯೇಷನ್ ಮಾಡುವ, ಬೇರೆ ಬೇರೆ ಡೋಸ್ ಇನ್ನು ಅಥವಾ ಅಥವಾ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು ಅದನ್ನ ಅಂತ ಹೇಳಿ. ಸೊ ಈಗ ಸಹ ಅದೇ ಇನ್ನೂರು ಲೀಟರ್ಗೆ ಅದೇ ಒಂದು five M L per litre ಬರ್ತದೆ. ಹ್ಮ್ ಅದು ಇದು ಎಮ್ ಎಲ್ ಅಲ್ಲಿ ಬರ್ತದೆ ಸರ್, ಗ್ರಾಮಲ್ಲಲ್ಲ, ಐದು ಐದು ಎಮ್ ಎಲ್ ಪರ್ ಲೀಟರ್.
ಐದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್, ನೂರು ಲೀಟರ್ಗೆ ಐದ್ನೂರು ಹಂಗಾಗ್ತದೆ. ಅದಕ್ಕೆ ಅದು ಕಾಸ್ಟ್ಲಿ ಬೀಳ್ತದೆ. ಈಗ ಸದ್ಯಕ್ಕಿರೋದು ಕಾಸ್ಟ್ಲಿ ಆಗ್ತದೆ. ಆಮ್, ಅದಕ್ಕೆ ನಾವು ಅದಕ್ಕೆ ಕಂಪನಿಯವರಿಂದ ಹೇಳಿ ಅದು ಸ್ವಲ್ಪ ಕಡಿಮೆ ಆದ್ರೆ ಅಡ್ಡಿಲ್ಲ, ಇಲ್ಲ ನಾವು ಮಾಡ್ಕೊಂಡ್ರೆ ಒಂದು ಐವತ್ತು ಅರವತ್ತು ದಿನದವರೆಗೆ ಚೆನ್ನಾಗಿ ಬಂದಿದೆ. ಈಗ ಸದ್ಯದಲ್ಲಿ ನಾವು ಮಾಡಿದ್ದು ಐವತ್ತು ಅರವತ್ತು ದಿನದವರೆಗೆ ಚೆನ್ನಾಗಿ ಇದು ಬಂದಿದೆ. ಅದರದ ರೆಸಿಡ್ಯೂ ಕೂಡ ಅದರೊಳಗೆ ಇರುತ್ತದೆ. ಅದು ಹಾ ಹಾ ಬಯೋಫೈಟು ಈಗ ಬಯೋಫೈಟ್ ಅಂತ ಹೇಳ್ತಾ ಇದ್ರು. ಬಯೋಫೈಟ್ ಅಂತಂದ್ರೆ ಇದನ್ನು ನಾವು ಇದನ್ನು ಮಾಡಿಲ್ಲ, ಇದು ರಿಜಿಸ್ಟರ್ಡ್ ಆಗಿ ಬಂದಿರೋದಲ್ಲ, ಫಂಜಿಸೈಡ್ ಅಲ್ಲ ಅದು ಬಯೋಫೈಟು. ಸೊ ಅದಕ್ಕೆ ನಾವು ಅದ್ರ ಬಗ್ಗೆ ನಾವು ಸ್ಟಾರ್ಟ್ ಮಾಡಿದ್ವಿ, ಅದ್ರ ಬಗ್ಗೆ ಹೇಳ್ತಾ ಇದ್ರು, ನಾವು ಮಾಡಿಲ್ಲ ಅದ್ರ ಬಗ್ಗೆ. ಬಟ್ ಇದು ಹಾಗಲ್ಲ, ಇದು ಆಲ್ರೆಡಿ ರಿಜಿಸ್ಟರ್ಡ್ ಆಗಿ ಕಂಪನಿಯಿಂದ ಮಲ್ಟಿನ್ಯಾಷನಲ್ ಇದರ ಕಂಪನಿ ಸಿಂಜೆಂಟಾ ಅಂತ ಕಂಪನಿಯವರು ಕೂಡ ಮಾಡ್ತಾ ಇದ್ದಾರೆ. ಇವನ್ ಬೇಯರ್ ಅವ್ರದ್ದು ಇದೆ, ಮ್ಯಾಂಡಿ ಪ್ರೊಫಮಿಡ್ ಬೇರೆ ಬೇರೆ ಕಂಪನಿಯವ್ರದ್ದು ಇದೆ ಇದು. ಮತ್ತೆ ಆಲ್ರೆಡಿ ಬೇರೆ ಬೇರೆ ಕ್ರಾಪ್ಸ್ಗಳಲ್ಲಿ ಅದು ರೆಕಮೆಂಡ್ ಆಗಿದೆ. ಆಲ್ರೆಡಿ ಅಡಿಕೆಗೆ ರೆಕಮೆಂಡ್ ಮಾಡಿದ್ರು ಕೂಡ ಆಲೂಗಡ್ಡೆಯಲ್ಲಿದೆ, ಬೇರೆ ಬೇರೆ ಟೊಮೆಟೊದಲ್ಲಿದೆ, ಬೇರೆ ಬೇರೆ ಕ್ರಾಪ್ಗಳಿಗೆ ಆಲ್ರೆಡಿ ಯೂಸ್ ಮಾಡಿ ರಿಜಿಸ್ಟರ್ಡ್ ಆಗಿರ್ತಕ್ಕಂಥ ಕೆಮಿಕಲ್ಗಳು ಈ ಒಂದು ಫಂಜಿಸೈಡು. ಸೊ ಅದನ್ನು ಉಪಯೋಗಿಸಬಹುದು.